Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಿಪರೀತ ಭಕ್ತರ ಆಗಮನದಿಂದಾಗಿ ದೇವಾಲಯದ ಸುತ್ತಲೂ ಜನವೋ ಜನ. ಪೂಜಾ ಕಾರ್ಯಕ್ಕೆ ನಿರೀಕ್ಷೆಗೂ ಮೀರಿ ಹರಿದು ಬಂದ ಜನಸಾಗರ. ಎರಡು ವರ್ಷಕ್ಕೊಮ್ಮೆ ನಡೆಯುವ ವಾರ್ಷಿಕ ಉತ್ಸವ. ಜನರ ನಂಬಿಕೆಯ ಆರಾಧ್ಯ ದೈವ ಶ್ರೀ ವನಭದ್ರಕಾಳಿ. ಅರಣ್ಯ ಒಳಭಾಗದಲ್ಲಿರುವ ಸುಂದರ ದೇವಾಲಯ. ಗೋಣಿಕೊಪ್ಪ ವಿರಾಜಪೇಟೆ ಮುಖ್ಯ ರಸ್ತೆಯ ಬಳಿ ಇರುವ ಶ್ರೀ ವನಭದ್ರಕಾಳಿ.
ಎರಡು ವರ್ಷಕ್ಕೊಮ್ಮೆ ನಡೆಯುವ ಭದ್ರಕಾಳಿ ದೇವಿಯ ಸ್ವಲ್ಪ ಮೆಟ್ಟಿಲಿನ ಮೂಲಕ ದೇವ ದೇವಿಯ ಆಗಮನ ಆಗ್ತಾ ಇದೆ. ದೇವಿಯ ದೇವಿಯ ಆಗಮನವನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ತಾವೀಗ ನೋಡ್ತಾ ಇರೋದು ಈ ಒಂದು ಮೆಟ್ಟಿಲಿನ ಮೂಲಕ ದೇವಿಯ ಆಗಮನ ಆಗ್ತಾ ಇದೆ. ದೇವಿಯ ಆಗಮನ ಆಗ್ತಾ ಇದೆ. ಯುವಕರು ಕೂಡ ದೇವರ ಘೋಷಗಳನ್ನು ಹಾಕ್ತಾ ದೇವಾಲಯ ಒಳಗೆ ಎಂಟ್ರಿ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಪೂರ್ಣ ಭಕ್ತರ ಚಿತ್ರಣವನ್ನು ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತಾವು ನೋಡ್ಬೋದು, ದೇವಿಯ ಆಗಮನ ಈಗ ಆಗ್ತಾ ಇದೆ. ಭಕ್ತ ಸಾಗರ ಇಲ್ಲಿಗೆ ಹರಿದು ಬರ್ತಾ ಇದೆ. ಸಂಪೂರ್ಣ ಭಕ್ತರು ಈ ಭಾಗದಲ್ಲಿ ಬಂದು ನೆರೆದಿದ್ದಾರೆ. ದೇವಿಯ ಆಗಮನ ಕೂಡ ಆಗ್ತಾ ಇದೆ.
ದೇವಿಯ ಆಗಮನವಾಗಿದೆ. ಈಗಾಗಲೇ ದೇವಾಲಯದ ಆವರಣಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಸಂಪೂರ್ಣ ಭಕ್ತರ ಆಗಮನವನ್ನ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ ಕೊಡಗು ಧ್ವನಿ ಮೂಲಕ. ಭಕ್ತಾದಿಗಳು ಸಾಗರ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮನ ಆಗ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಈ ಬಾರಿ ದೇವರ ಉತ್ಸವಕ್ಕೆ ಜನಸಾಗರ ಹರಿದು ಬರ್ತಾ ಇದ್ದಾರೆ. ಒಂದೇ ಸಮನೆ ಯಾವುದೇ ರೀತಿಯ ತೊಂದರೆ ಇಲ್ಲ. ವರುಣನ ಕೃಪೆಯು ಕೂಡ ಇಲ್ಲಿ ಸಿಕ್ಕಿದೆ, ತಾವು ನೋಡ್ತಾ ಇರ್ಬೋದು. ಯಾವುದೇ ಮಳೆಯ ತೊಂದರೆ ಕಂಡುಬಂದಿಲ್ಲ. ದೇವರ ಆಗಮನದ ಸಂದರ್ಭದಲ್ಲಿ ಒಂದಷ್ಟು ಮಳೆ ಸುರಿತಾದರೂ ನಂತರ ಭಕ್ತರ ಆಗಮನಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಎಲ್ಲರೂ ಕೂಡ ದೇವರ ದರ್ಶನವನ್ನು ಪಡೀಲಿಕ್ಕೆ ದೇವಾಲಯದ ಆವರಣಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಈ ಭಾಗಕ್ಕೆ ಆಗಮಿಸ್ತಾ ಇದ್ದಾರೆ. ದೇವಾಲಯದ ಆವರಣದ ಭಾಗದಿಂದ ನಿಮಗೆ ಸಂಪೂರ್ಣ ಚಿತ್ರಣವನ್ನು ನಾನು ಕೊಡ್ತಾ ಇದ್ದೀನಿ, ತಾವು ನೋಡ್ತಾ ಇರ್ಬೋದು. ಸುಮಾರು ಹತ್ತು ನಿಮಿಷ ಕಳೆದರೂ ಸಹ ಜನ ಒಂದೇ ಸಮನೆ ದೇವಾಲಯದ ಆವರಣದೊಳಗೆ ಆಗಮಿಸ್ತಾ ಇದ್ದಾರೆ. ಮಕ್ಕಳು, ಮಹಿಳೆಯರು ಎಲ್ಲರೂ ಕೂಡ ದೇವರ ದರ್ಶನಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಹತ್ತಿರದಿಂದ ಆ ದೇವಿಯ ದರ್ಶನ ಮಾಡಿ ಭಕ್ತರು ಪುನೀತರಾಗಿದ್ದಾರೆ. ಇನ್ನೂ ಕೂಡ ಜನಸಾಗರ ಹರಿದು ಬರ್ತಾ ಇದೆ. ಎಲ್ಲಿಯೂ ಕೂಡ ಹೆಜ್ಜೆ ಹಾಕಕ್ಕೆ ಅಷ್ಟು ಸ್ಥಳನೂ ಕೂಡ ಇಲ್ಲ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರ ಬರ್ತಾ ಇದೆ. ದೇವಿಯ ದರ್ಶನ ಹಾಗೂ ಪೂಜೆಗೋಸ್ಕರ ಎಲ್ಲವೂ ಕೂಡ ಸರಿ ಸರತಿ ಸಾಲಿನಲ್ಲಿ ಜನ ಯಾವುದೇ ಅಡೆತಡೆ ಇಲ್ಲದೆ ನೇರವಾಗಿ ದೇವಾಲಯದ ಆವರಣಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ತಾವು ಎಲ್ಲರನ್ನೂ ಕೂಡ ನಾನು ಈ ಭಾಗದಿಂದ ತೋರಿಸ್ತಾ ಬರ್ತಾ ಇದ್ದೀನಿ, ತಾವು ನೋಡ್ಬೋದು. ಮಕ್ಕಳು, ಮಹಿಳೆಯರಾದಿಯಾಗಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ನಾವು ಕ್ಯೂ ನಿಂತಿದ್ವಿ, ನೀ ಎಲ್ಲಿದ್ಯಾ ಅಂತ. ನಾವು ಮುಂದೆ ಕ್ಯೂ ನಿಂತಿದ್ವಿ ದೇವಸ್ಥಾನ ಹತ್ರ.
ಸಂಪೂರ್ಣ ಭಕ್ತರ ಸಾಗರವನ್ನು ನಾನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಈ ಭಾಗಕ್ಕೆ ದೇವಿಯ ದರ್ಶನಕ್ಕೋಸ್ಕರ ಆಗಮಿಸ್ತಾ ಇದ್ದಾರೆ. ತಾವೀಗ ನೋಡ್ತಾ ಇದ್ದೀರಿ, ದೊಡ್ಡ ಪ್ರಮಾಣದಲ್ಲಿ ಜನಸಾಗರ ಹರಿದು ಬರ್ತಾ ಇದೆ.
ಕಂಡ ಕಂಡ ಬಾ ಬಸ್. ಎಲ್ಲಿದೆಯಾ ಅಕ್ಕ? ಅಕ್ಕನ ಅಲ್ಲಿರಲ್ಲ ಅಷ್ಟೇ ಎರಡು ಗೋಜಿ ಪಾಪ. ನಾನು ಅದಿಗೆ ಬಂದೆ ಬೇರೆ ಬೇರೆ.
ಭಕ್ತರು ಒಂದೇ ಸಾಲಿನಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಮಕ್ಕಳು, ಮಹಿಳೆಯರಾದಿಯಾಗಿ ದೇವಾಲಯದ ಆವರಣಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಆ ಒಂದು ಚಿತ್ರಣವನ್ನು ನಿಮಗೆ ನಾನೀಗ ತೋರಿಸ್ತಾ ಇದ್ದೀನಿ. ಆತೂರು ಬೈಗೋಡುವಿನ ಗೋಣಿಕೊಪ್ಪ ವಿರಾಜಪೇಟೆಯ ಮುಖ್ಯ ರಸ್ತೆಯಲ್ಲಿರತಕ್ಕಂಥ ವನ ಭದ್ರಕಾಳಿ ದೇವಾಲಯ ಅತ್ಯಂತ ಇತಿಹಾಸವನ್ನು ಹೊಂದಿದೆ. ಎರಡು ವರ್ಷಕ್ಕೊಮ್ಮೆ ಇಲ್ಲಿ ಪೂಜಾ ಕಾರ್ಯಗಳು
ಕೋಳಿ ಹಿಡೀರಿ ಸರ್.
ನಡೀತಾ ಇದೆ. ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಆಡಳಿತ ಮಂಡಳಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಎಲ್ಲ ಭಕ್ತರಿಗೂ ಕೂಡ ಪೂಜೆಗೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಇನ್ನೂ ಕೂಡ
ಜಗದೀಶ್ ಮಗ.
ತಾವು ನೋಡ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ಈ ಬಾರಿ ಜನರ ಆಗಮನ ಈ ಒಂದು ದೇವಾಲಯಕ್ಕೆ ಆಗ್ತಾ ಇದೆ ಅಲ್ಲ ಆಗ್ತಾ ಇದೆ. ದೇವಾಲಯದ ಒಳಾಂಗಣದಿಂದ ನಿಮಗೆ ಈ ಒಂದು ಚಿತ್ರಣವನ್ನು ನಾನು ತೋರಿಸ್ತಾ ಇದ್ದೀನಿ. ಭಕ್ತ ಸಾಗರ ಒಂದೇ ಸಮನೆ ದೇವಾಲಯದ ಆವರಣಕ್ಕೆ ಹರಿದು ಬರ್ತಾ ಇದೆ.
ಅಣ್ಣ ಹೊರಗಿರ.
ಮಧುಸೂದನ್ ಬರ್ತಾವಲ್ಲ.
ದೇವಾಲಯದೊಳಗೆ ದೇವರ ಆಗಮನವಾಗಿ ಹಲವು ಸಮಯ ಕಳೆದರೂ ಸಹ ಭಕ್ತರ ಸಂಖ್ಯೆ ಒಂದೇ ಸಮಯನೇ ದೇವಾಲಯದ ಆವರಣಕ್ಕೆ ಹರಿದು ಬರ್ತಾ ಇದ್ದಾರೆ. ಈ ಒಂದು ಆವರಣದಿಂದ ಸಂಪೂರ್ಣ ಚಿತ್ರಣವನ್ನು ನಮಗೀಗ ತೋರಿಸ್ತಾ ಇದ್ದೀನಿ. ಇನ್ನೂ ಕೂಡ ಭಕ್ತ ಸಾಗರ ಸರತಿ ಸಾಲಿನಲ್ಲಿದೆ. ತಾವೀಗ ನೋಡ್ಬೋದು, ರಸ್ತೆಯ ವರೆಗೂ ಕೂಡ ಈ ಒಂದು ಭಕ್ತ ಸಾಗರ ತುಂಬಿ ತುಳುಕ್ತಾ ಇದೆ. ಈ ಬಾರಿ ದೊಡ್ಡ ಸಂಖ್ಯೆಯಲ್ಲಿ ಜನ ಈ ಭಾಗಕ್ಕೆ ಆಗಮಿಸಿದ್ದಾರೆ. ಜನಸಾಗರ ತುಂಬಿದೆ. ಇದು ದೇವಾಲಯದ ಆವರಣದ ಮುಂಭಾಗದಿಂದ ನಾನೀಗ ನಿಮಗೆ ಸಂಪೂರ್ಣ ಚಿತ್ರಣನ ತೋರಿಸ್ತಾ ಇದ್ದೀನಿ. ಜನಸಾಗರ ಯಾವ ರೀತಿ ಇದೆ ಅನ್ನೋದನ್ನ ನಿಮಗೆ ನೋಡ್ ತೋರಿಸ್ತಾ ಇದ್ದೀನಿ. ಹೊರಭಾಗದಲ್ಲಿ ಕೂಡ ಇಷ್ಟು ದೊಡ್ಡ ಸಂಖ್ಯೆಯ ಜನ ಅಲ್ಲಿಯೂ ಕೂಡ ಇದ್ದಾರೆ. ಇದು ದೇವಾಲಯದ ಆವರಣದ ಒಳಭಾಗದಲ್ಲಿ ಇರತಕ್ಕಂಥ ಜನ. ಯುವಕರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಜನ ದೇವಾಲಯದ ಹೊರಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾರೆ. ತಾವೀಗ ನೋಡ್ತಾ ಇದ್ದೀರಿ.
ದೇವಿಯ ದರ್ಶನ ಎಲ್ಲ ಭಕ್ತರಿಗೂ ಕೂಡ ಸಿಕ್ಕಿದೆ. ದೇವಾಲಯದ ಆವರಣದಲ್ಲಿ, ದೇವಾಲಯದ ಮುಂಭಾಗದಲ್ಲಿ ಜನ ಸಾಗರ ಬಂದು ಸೇರಿರೋದನ್ನ ತಾವೀಗ ನೋಡ್ತಾ ಇದ್ದೀರಿ. ದೇವರ ದರ್ಶನ ಎಲ್ರಿಗೂ ಆಗ್ತಾ ಇದೆ, ಆಡಳಿತ ಮಂಡಳಿಯವರಿಗೆ ಆಗ್ತಾ ಇದೆ. ನಾನಾ ರೂಪದಲ್ಲಿ ಭಕ್ತರು ಹರಕೆಯನ್ನ ಸಲ್ಲಿಸಿದ್ದಾರೆ. ಅದನ್ನ ಒಂದು ಬದಿಯಲ್ಲಿ ಇಡಲಾಗ್ತಾ ಇದೆ, ತಾವು ನೋಡ್ಬೋದು. ಭಕ್ತರ ಹರಕೆಯನ್ನ ತೀರಿಸ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ.
ದೇವಾಲಯದ ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಜನ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೇರಿದ್ದಾರೆ. ತಾವೀಗ ಏನು ನೋಡ್ತಾ ಇದ್ದೀರಿ, ಭಕ್ತರು ದೇವಾಲಯದಿಂದ ಪೂಜೆ ಸಲ್ಲಿಸಿ ತೆರಳ್ತಾ ಇದ್ದಾರೆ. ದೇವಾಲಯ ಆವರಣವು ಅತ್ಯಂತ ಸುಂದರವಾಗಿ ಹೂವಿನ ಅಲಂಕಾರದಿಂದ ಕಂಗೊಳಿಸ್ತಿರೋದು ಈಗ ತಾವು ನೋಡ್ತಾ ಇದ್ದೀರಿ. ಎಲ್ಲಿ ನೋಡಿದರೂ ಕೂಡ ಜನಸಾಗರ ಒಂದೇ ಸಮನೆ ದೇವಾಲಯದ ಆವರಣಕ್ಕೆ ಆಗಮಿಸಿದೆ. ಮಳೆಯ ಯಾವುದೇ ರೀತಿಯ ತೊಂದರೆ ಕೂಡ ಈ ಭಾಗದಲ್ಲಿ ಕಾಣ್ತಾ ಇಲ್ಲ. ಎಲ್ಲ ದೇವಿಯ ಕೃಪೆ ಇಲ್ಲಿಯ ಭಕ್ತರಿಗೆ ಲಭಿಸಿದೆ. ಎಲ್ಲರೂ ಸಂತುಷ್ಟರಾಗಿ ತೆರಳ್ತಿರೋದನ್ನ ನೀವೀಗ ನೋಡ್ಬೋದು.
ಇಲ್ಲ ಕಾಟ ಮೂಡು ಕಾಟಿಕ ಹಾ ಚಕ್ಕಡ ಪೂ ನಂಗಡ ಕ್ಲಾಸ್ ನಂಗಡ ಸ್ಕೂಲ್ ಹಿಂಗ ಹಿಂಗ.
ತಮ್ಮ ಹರಕೆಯನ್ನು ತೀರಿಸಲಿಕ್ಕೆ ಕೋಳಿ, ಆಡು, ಕುರಿಗಳನ್ನು ತಂದಿದ್ದಾರೆ. ಭಕ್ತರು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ತಾವೀಗ ನೋಡ್ತೀರಿ, ಹರಕೆಯನ್ನು ತೀರಿಸಲಿಕ್ಕೆ ಸರತಿ ಸಾಲಿನಲ್ಲಿ ಬಂದು ಜನ ನಿಂತಿರೋ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಈ ಭಾಗಕ್ಕೆ ಬಂದಿದ್ದಾರೆ.
ಇಲ್ಲಿಗೆ ಜಗದೀಶ್ ನಮ್ಮ
ಹ್ಮ್.
ಈ ಕೋಳಿನ ಕೇಳು, ನೀ ಎಷ್ಟೊಂದು ಜನ ನೋಡಿದ್ಯಾ ಅಂತ.
ಭಕ್ತರ ಕೈಯಲ್ಲಿ ಕೋಳಿಯ ಹರಕೆಗೋಸ್ಕರ ಕೋಳಿಯನ್ನು ತಂದಿದ್ದಾರೆ. ಹಾಡುಗಳನ್ನು, ಕುರಿಗಳನ್ನು ಎಲ್ಲನೂ ಕೂಡ ತಂದಿದ್ದಾರೆ. ಇಷ್ಟಾರ್ಥ ಈಡೇರಿದ ಹಿನ್ನೆಲೆಯಲ್ಲಿ ಈ ಒಂದು ಹರಕೆಯನ್ನು ಗೌರವಪೂರ್ವಕವಾಗಿ ನೀಡ್ತಾ ಇದ್ದಾರೆ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.